ನಮಸ್ಕಾರ ವೀಕ್ಷಕರೇ, ಎಚ್ ನ್ಯೂಸ್ ಕನ್ನಡ ವತಿಯಿಂದ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಮೀನ್ ಹತ್ತಿರ್ಕ್ಯಾಳ್. ಬನ್ನಿ ವೀಕ್ಷಕರೇ, ಇವತ್ತಿನ ಸುದ್ದಿ.
ಈ ವಿಡಿಯೋವನ್ನ ನೀವು ಒಮ್ಮೆ ಗಮನವಿಟ್ಟು ನೋಡಿ. ಮಕ್ಕಳ ತಟ್ಟೆಗೆ ಮೊಟ್ಟೆ ಹಾಕಿದ ವಿಡಿಯೋವನ್ನ ಅಂಗನವಾಡಿ ಟೀಚರ್ ಹೇಗೆ ತೆಗೆದುಕೊಳ್ತಿದ್ದಾರೆ ಅಂತ. ಇದನ್ನು ಸರ್ಕಾರಕ್ಕೆ ಅವರು ಕಳಿಸ್ತಾರೆ. ತಮಾಷೆ ಅಂದ್ರೆ ವಿಡಿಯೋಗೆ ಮಾತ್ರ ಮೊಟ್ಟೆ. ವಿಡಿಯೋ ಆದ ತಕ್ಷಣ ಹೇಗೆ ಅಂಗನವಾಡಿ ಸಹಾಯಕಿ ಮಕ್ಕಳ ತಟ್ಟೆಗೆ ಹಾಕಿದ್ದ ಮೊಟ್ಟೆಯನ್ನು ಒಂದೊಂದಾಗಿ ಕಿತ್ಕೊಳ್ತಿದ್ದಾರೆ ನೋಡಿ. ಪಾಪ ಒಂದು ಮಗುವಂತೂ ಮೊಟ್ಟೆಯನ್ನ ಬಾಯಿಗೆ ಹಾಕೋಕೆ ಹೋಗುತ್ತೆ, ಆಗ್ಲೇ ಆ ಸಹಾಯಕಿ ಮಗು ಕೈಯಿಂದಲೇ ಮೊಟ್ಟೆ ವಾಪಸ್ ತೆಗೆದುಕೊಳ್ತಿದ್ದಾಳೆ. ಈ ಘಟನೆ ನಡೆದಿರೋದು ಅಪೌಷ್ಟಿಕತೆಗೆ ಹೆಸರಾಗಿರುವ ಕಲ್ಯಾಣ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮದಲ್ಲಿರುವ ಮೂರನೆಯ ವಾರ್ಡಿನ ಎರಡನೇ ಅಂಗನವಾಡಿ ಕೇಂದ್ರದಲ್ಲಿ.